ಮಗಳ ಕರ್ಯಾಕ ಹಳ್ಯಾ ಬರ್ತಾನೆ ನಾನು, ಯಾವಾಗ ಬರ್ತಾನೋ ಏನು. ಮಗಳದೊಂದ್ ಲಗ್ನ ಆರಾಮ ಆತ, ಹಳ್ಯಾನು ಚಲೋ ಅದಾನಂತ. ಏನ ಅವ್ರ ಬಾಳೆ ಅವ್ರು ಮಾಡ್ಕೊಂಡು ಹೋದ್ರ ಬೇಷ್ ಆತ. ಏನ್ ಇನ್ನ ಬರವಲ್ಲ ನಾವು, ಯಾವಾಗ ಬರ್ತಾನೋ ಏನೋ ಹಳ್ಯಾ ದೇವ್ರು.
ಸಮೀಪ ಬಂತ ಇಲ್ಲೇ. ಇವತ್ತೇನು ವಸ್ತಿ ಇರುದಿಲ್ಪ ಅಂತ ಕಪ್ ಚಾ ಕುಡ್ದವನ ಅಂದ್ರ ನನ್ನ ಹೆಂಡತಿ ಕರ್ಕೊಂಡು ಯಾತು ಬಿಡ್ತಾನ.
ಆ, ಬಂದ ಬಿಟ್ನಲ್ಲ ಹಳ್ಯಾ ದೇವ್ರ.
ಹ್ಞೂ, ಆರಾಮದಿರಿ?
ಹ್ಮ್ ಆರಾಮಪ್ಪ, ನೀ ಆರಾಮ?
ಹಾ, ನಾವು ಆರಾಮದಿರಿ ನೋಡ್ರಿ.
ನಡಿಪ ಒಳಗ್ ನಡಿ, ಬರ್ರಿ ಹಳ್ಯಾರ ಬರ್ರಿ.
ಹಾ, ಆರಾಮದಿರಲ್ರಿ ಮಾಮಾರ?
ಏ, ಆರಾಮದ ಕುಂದ್ರಪ್ಪ.
ಮನ್ಯಾಗ ಎಲ್ಲಾರು ಆರಾಮದಾರ್ರಿ?
ಹಾ ಆರಾಮದಾರಪ್ಪ. ಇವತ್ತಿದ್ದ ನಾಳೆ ಕರ್ಕೊಂಡು ಹೋಗುವಂತ ನೀನ.
ಏ ಬ್ಯಾಡ್ರಿ, ಮತ್ತ ಊರಾಗ ಬಾಳ ಕೆಲ್ಸ ಅದಾವ್ರಿ. ನಾನು ಏನ್ ಬ್ಯಾಡ್ರಿ, ಕರ್ಕೊಂಡು ಹೋಗ್ಬಿಡ್ತೇನ್ರಿ ನಾನು.
ಹ್ಮ್ ಏ ಇವ ಮಗಳ ಬಾರ್ವಾ ಇಲ್ಲಿ, ಹಳ್ಯಾ ಬಂದಾನ ಬಾ.
ಏನಂದ್ರಪ್ಪ? ಐ ಈಗ ಬಂದ್ರಿ?
ಬಂದಾರ ಅವ್ರು.
ಹ್ಮ್.
ಚಾ ಚಾ ಮಾಡ್ಕೊಂಡ್ ಬಾ ಇವಂಗ.
ಏ ಚಾ ಏನ್ ಬ್ಯಾಡ್ರಿ ಮಾಮಾರ, ಮತ್ತೆ ಇಲ್ಲಿ ಬಸ್ ಮತ್ ಲೇಟ್ ಆಗತ್ರಿ ಬರುದ, ನಾವು ನಡ್ದ ಬಿಡ್ತೇವ್ರಿ ಹಂಗಾರ.
ಹಾ ಅಲ್ಪ ಇದ ಬಂದಿ ಒಂದ್ ಕಪ್ ಚಾ ಆರು ವಜ್ಜಕತ್ತೆ ನಿನಗ.
ಹಾ, ಏ ಇರ್ಲಿ ತೋರಿ, ನಡಿತೈತ್ರಿ, ಏನ್ ಬ್ಯಾಡ್ರಿ, ಕರ್ಕೊಂಡ್ ಹೋಗೇ ಬಿಡ್ತೇನ್ರಿ ನಾ.
ಒಂದ್ ಕಪ್ ಚಾ ಮಾಡ್ಕೊಂಡ್ ಬರ್ತೀನಲ್ರಿ.
ಏ ಬ್ಯಾಡ ಬ್ಯಾಡ ಬ್ಯಾಡ, ಅಲ್ಲೇ ಮಾಡೋಣ ತಗೋ, ನಾವ್ ಅಲ್ಲೇ ಊರಾಗ ಕೆಲ್ಸ ಇರ್ತಾವ ಅದಕ್ಕೆ.
ಹಂಗ ಅನ್ನಕತ್ತಾರ ತಗೋ, ಯಾಕೋ ಕೆಲ್ಸ ಐತಿ ಅನ್ನತಾರ.
ಹ್ಮ್ ಹ್ಮ್
ನಡಿತವ ಚಿನ್ನ ತಗೊಂಡ್ ಬರ್ತೀನಿ ತಡ್ರಿ.
ಹ್ಮ್, ತಗೊಂಬಾ. ಏನ್ ಬಿಡಾಕ ಹೋಗ್ಬೇಡ, ಎಲ್ಲ ಹೋಗತ್ಲೆ ತಗೋ.
ಯಪ್ಪ ಆಕೆ ಅರಿಬಿ ಪರಿಬಿ ಎಲ್ಲ ತಗೊಂತಾಳ ಅಲ್ಲಿ ವಯಸ್ಸು ತರಂತುರಿ ಇರ್ಬಾರ್ನೆ.
ಏ ಹಂಗೇನ್ ಇರಂಗಿಲ್ರಿ, ಒಂದ್ ಈಟ್ ಕೆಲ್ಸ ಬಾಳ ಅದಾವ್ರಿ ಅಲ್ಲಿ, ಮತ್ತ ನಡೀದ್ರು ಮತ್ ಬಿಟ್ರ ಅದಕ್ಕ.
ಏ ನೀನು ಹಾ
ಬರ್ರಿ ಹಂಗಾರ ಹೋಗುನ್.
ಹಾ, ಬರೋಣ್ರಿ ಮಾಮಾರ ಹಂಗಾರ.
ಇನ್ನೊಂದ್ ಸ್ವಲ್ಪ ಕುಂತ್ಕೊರಿ ಇಲ್ಲಿ.
ಹುಷಾರಪ್ಪ ಮತ್ ಮಗಳನ್ನ ನೋಡ.
ಹಾ ರೀ.
ಯಪ್ಪ ಹೋಗ್ ಬರ್ತಾನೆ.
ಹಾ ಹಾ ಹೋಗುವ.
ಹಾ ರೀ, ಇಲ್ಲ ರೀ.
ಹಾ ಕರ್ಕೊಂಡೋಗ.
ಹಾ ರೀ. ಹಾ ರೀ.
ಈ ಬಾಡ್ಯಾನ್ ಮಗ ಮುತ್ಯ ಸಣ್ಣವಿದ್ದಾಗಿಂದ ನನ್ ಕೂಡ ಅದಾನೀಗ. ಹಾ, ಇಬ್ರು ಕೂಡ ಅಡ್ಡಾಡುನು, ಇಬ್ರು ಕೂಡ ಗುಡಿಗೆ ಹೋಗೋನು, ಇಬ್ರು ಕೂಡ ಪಲಾವ್ ತಿನ್ನಾಕ ಹೋಗಿದ್ವಿ. ಮಂಗ್ಯಾನ ಮಗ ಮದ್ವಿ ಅವ ಒಬ್ಬನ ಮಾಡ್ಕೊಂಡ್ ನೋಡು. ಬರ್ಲಿ ಅವ ಹೆಂಗ ಜೀವನ ಮಾಡ್ದಾನ ಅಂತ ನೋಡೇ ಬಿಡ್ದೆ ನಾನು. ಅಲಾ ಮುತ್ಯ ಬಂದ ಬಿಟ್ಟ, ಮುತ್ಯ ನೆನ್ಸ್ಬಿಡ್ಲಿ ನೂರೇ ಒಂದ್ ಐಸ ಬಿಡಿ ಅವಂಗ. ಇವನ್ ಮಾತ್ರ ಒಂದ್ ದಂಡಿಗೆ ಹಚ್ಚೆ ಕೈ ಬಿಡ್ತೇನೆ ನಾನು. ಏನ್ ಮುತ್ತಣ ಈ ಕಡೆ ಹೋಗಿದಿ ಹೆಂಡತಿ ಕರ್ಕೊಂಡ?
ಏ ಕರ್ಯಾಕ್ ಹೋಯ್ತೀನಿ ಬಿಡುವ, ಇಲ್ಲೇ ಮಾವಾರ ಮನಿಗೆ ಹೋಯ್ತ್ನ್ಯಾ.
ಹಿಡಿದ್ ಹಿಡಿದಿದಿ ಒಂದ್ ಸ್ವಲ್ಪ ಚಂದ ಅಂದ್ ಹಿಡಿಯಾಕ ಏನಾಕಿತ್ ನಿನಗ? ಹೋಗಿ ಹೋಗಿ ಇಂತದಕ್ ಬೆನ್ ಹಚ್ಚಿ ಅಲ್ಲ ಲೇ.
ಯಾಕಲೇ ನಾನು ಏನ್ತಿ, ನಾನು ಇಷ್ಟ ಬಿಡ್ಲಿ, ನಿನ್ ಕೇಳ್ಬೇಕನ?
ಚಲೋ ಇಲ್ಲಪ್ಪ ಇದೆ ನೋಡ್ದ ಮೂಗಾಕ ಮೂಗ ಅದ್ರದ ಸೊಟ್ಟ ಮೂಗ.
ಹೆಂಗ್ ಮಾತಾಡ್ತೀನಿ ನೀನು? ಗಾಡಿ ಬರ್ತಂತ.
ಏನ್ಪಾ ಮುತ್ತು, ಸೊಸೆ ಕರ್ಕೊಂಬಂದ್ಯಾ?
ಹಾ, ಹೆಂಡತಿ ಕರ್ಕೊಂಬರಕ್ ಹೋಯ್ದ್ ನೋಡಣ.
ಹೌದಾ, ಬೇಷ್ ಆತ್ ಬಿಡಪ್ಪ, ಚಂದ ಜೀವನ ಮಾಡ್ಕೊಂಡು ಹೋಗ ಈ ಸಲ.
ಹಾ ಹಾ ಅಣ್ಣ, ಹಾ ಅಣ್ಣ.
ಹಾ ಸರಿ ಸರಿ ಆಯ್ತಪ್ಪ, ಭಾರಿ ಜೋಡಿ ಅದಾರ ಬಿಡಪ್ಪ.
ಜೀವನದಾರ ನೋಡ ಆಜು ಬಾಜು ಮನಿಯಾರ ನನಗೆ.
ಈ ಸಲ ಅನ್ನತಾರಲ್ಲ ಅವ್ರ, ನೀವ್ ಬಾಳ ಸಲ ಜೀವನ ಮಾಡಿದ್ರನ?
ಹ್ಮ್. ಏ ಇಲ್ಲ, ಇದ ಫಸ್ಟ್ ಹೊಸ ಜೀವನ. ಏನ ಹ್ಮ್ ಮನಿ ಕಡೆ ಹುಷಾರ್ ನೋಡಗಾರ, ನಾ ಕೆಲ್ಸಕ್ಕೆ ಹೋಗಿ ಬರ್ತೇನೆ.
ಹಾ ರೀ, ವಾಗಾತ್ರಿ.
ಹ್ಮ್ ಕದ ಹಾಕೊಂಡ್ರೆ.
ಸಂಜೆ ಜಲ್ದಿನ ಬರ್ರಿ.
ಹಾ ದೌಡ್ ಬರ್ತಂತ ಇವತ್ತು.
ಸರಿಯ.
ಓ ಜಲ್ದಿ ಬರ್ತಂತ ಬಾಯ್.
ಏನ್ಲಿ ಮುತ್ಯ ಮದ್ವೆ ಆದಾಗಿಂದ ಒಟ್ಟ ನಾಪತ್ತೆ ಇಲ್ಲ.
ಹಾ ಲೇ ದೋಸ್ತ, ನಾನು ಮನಿ ಫೋನ್ ಹಚ್ಚೇನಿ, ಫೋನ್ ಕಟ್ ಮಾಡ್ತಾನ ಮಗ.
ಹಾ
ಕಟ್ ಮಾಡಿ ಹೊಳ್ಳಿ ಏ ಇಲ್ಲಿ ದೋಸ್ತ ನಾ ಅಲ್ಲಿ ಹೋಗಿದ್ನಿ ಇಲ್ಲಿ ಹೋಗಿದ್ನಿ ಅಂತ ಸುಳ್ಳು ಹೇಳ್ತಾನ ಲೇ.
ನಾನು ಯಾರ್ ಜನ ಕಾಯ್ಲೇಪ.
ಹ್ಮ್ ಎರಡ್ ದಿನ ನಾ ಅವ್ನ ಮನಿ ಮುಂದೆ ನಿಂತ್ ಫೋನ್ ಹಚ್ಚೇನ, ಮತ್ತೆ ಮನ್ಯಾಗ ಅದಾನ, ಅವ್ನ ಚಪ್ಪಲು ಬಾಗಲಾಗ ಅದಾವ, ಅವ್ನ ಹೆಂಡತಿ ಮನಿ ಒಳಗ ಅದಾಳ ಅಂತ ಹೇಳ್ಯಾಣ.
ಹಾ ಹಾ ಇಲ್ಲ, ಆ ಮುತ್ಯ ಹೊರ ಹೋದ, ಅವನ್ ಹೆಂಡತಿ ಬಂದ್ ಹಿಂಗ್ ಹೊರಗ ಹಿಂಗ್ ಹಣಿಕ್ ಹಾಕಾಕತ್ತಾಳ.
ಇವ್ ಮಗ ಹಿಂಗ್ ಹೇಳದ ನನಗ. ಹಾ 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 ಇದನ್ನ ನಾವ್ ಪ್ಲಸ್ ಪಾಯಿಂಟ್ ಇಟ್ಕೋಬೇಕು ದೋಸ್ತ.
ಕರೆಕ್ಟ್ ನೋಡ.
ಬಂದ್ ನೋಡ ಮಂಗ್ಯನ ಮಗ ಇಲ್ಲೇ.
ಏ ಅಲ್ಲೇ ಮುತ್ಯ, ಹಾ ಏನ ಮದ್ವೆ ಆದಾಗಿಂದ ನಾಪತ್ತೆ ಆಗ್ಬಿಟ್ಟಿಯಲ್ಲ.
ಯಾಕ್ಲೆ ಎಲ್ಲಿ ಕಂಡೇ ಇಲ್ಲ ನೀವು? ಏ ಹೊಸ ಹುರುಪ್ ಇರ್ತೈತಲ್ಪ ಮತ್ತ, ಹಿಂಗಾಗಿ ಒಂದೀಟ ಮನ್ಯಾಗ ಇದ್ನಿ ಹೊಸ
ಆ
ಅಲ್ಲ
ಹೆಂಡ್ತಿ.
ಫುಲ್ ಕಳ ಬಂದತ್ ಬಿಡ.
ಅಲ್ಲ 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 ನಾಸ್ತಾನ ಕೊಡ್ಲ ಒಂದ್ ಹನಿಗೆ ಒಂದೇ ಮಂಗ್ಯನ ಮಗನ ಒಂದ್ ಮೆಸೇಜ್ ಮಾಡಿದ್ರ ಒಂದ್ ರಿಪ್ಲೈ ಇಲ್ಲ.
ಹಂಗ್ಯಾಕ್ಲೆ
ಅದ ಹುಡುಗಿ ಮಾಡಿ ಜಿಗ್ ಜಿಗದ್ ಹೊಕ್ಕಿದ್ದೆ ಅವಾಗ.
ಲೇ? ಮೊನ್ನೆ ಫೋನ್ ಮಾಡಿದಾಗ ಎತ್ ಮಾತಾಡೇನಿಲ್ಲ, ನನಗ್ ರಿಪ್ಲೈ ಮಾಡೇನಿಲ್ಲ ಮೆಸೇಜ್ ಇಲ್ಲ ಅಂತ ನೋಡ.
ಏ ಇಲ್ಲ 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 ನನಗ್ ಬಂದಿಲ್ಲ ಬಿಡ.
ಮತ್ ಯಾರಿಗ್ ಮಾಡ್ತಾನ? ನಾ ನಿನಗ ಮಾಡೇನಿ.
ಯಾವ್ಯಾಕಿಗ್ ಮಾಡಿ ನೋಡ್ ಮೊದಲ ಅದನ್ನ ಅದನ್ನ ಮೆಸೇಜ್ ನೋಡ್ಪ ಮೊದಲ.
ಇಲ್ಲ ಲೇ ಮಾಡೇನಿ, ಇವಂಗ ಮಾಡೇನಿ, ನಿನ್ ಫೋನ್ ಹಾಕ್ಲಿಲ್ಲ ಅವತ್ತ.
ಮಂಗ್ಯನ ಮಗನ ಒಂದ್ ಮನೆ ಕೈಲೆ ಗುದ್ದಿನ ದೊಬ್ದಾಗ ಆಸೆ ಬಂದಿತ್ತು ಕೈ.
ಏ ಹೇಳಪ್ಪ ನೀನ ಹೇಳವಂಗ.
ಏ ಯಾವಕ್ ಸುಳ್ಳು ಮಾತಾಡ್ತಿಲಿ ಮುತ್ಯ? ಆ ಇಟ್ಟ ಸುಳ್ಳು ಮಾತಾಡ್ರಿ ಎಂತ ಬಂದಾಗಿಂದ.
ಹಂಗಲ್ಲೇ ದೋಸ್ತ, ಮನೆ ಗಣಪತಿ ಹಬ್ಬಕ್ಕ ನಾವ್ ಮೂರು ಜನ ಕೂಡಿ ಹೋಗಿ ಪಲಾವ್ ತಿಂದ್ ಮುಂದೆ ಹೋದಿಲ್ಲ.
ಹಾ ಅವ ತಿಂದ ಇಲ್ಲ.
ಹಾ ಬರೀ ಮೆಸೇಜ್ ಹಾಕಿರ್ ಬಂದಾನಿಲ್ಲ.
ಹಾ
ಈಗ ಬಾಲಿ ಬೆಲ್ಲ ಚಾ ಕೊಡ್ಬರಮ್ಮ ಅಂತಂದ್ರ ಬರತ್ತೇನಿಲ್ಲ.
ಅಯ್ಯ ಓಡ್ ಹೊಂಟಾನ ಈಗ ಮತ್ತೆ.
ಹಾ
ಏ ಇಲ್ಲಪ್ಪ, ಒಂದಿಟ್ಟ ಕೆಲ್ಸ ಇತ್ತು, ಹೋದಾನ ಹೊಳ್ಳಿ ಬಂದ್ಬಿಡ್ತಂತ. ಹೊಳ್ಳಿ ಬಂದ್ಮೇಲೆ ಬೇಕಾರೆ ಇದನ್ ಮಾಡೋಣ, ಚಾಪ ಕೊಡಸ್ತಾನಂತ.
ಗೊತ್ತೈತ್ ಹೋಗ್ಲಿ, ಗೊತ್ತೈತ್ ಹೋಗ. ಹಾ ಮಂಗ್ಯನ ಮಗನ
ಹಿಂಗ್ಯಾಕ್ ಮಾಡ್ತಿಲ್ಲ ರಾಜ, ಹಿಂಗ್ಯಾಕ್ ಮಾಡತ್ತಿ? ನನ್ ಕಂಡ್ರೆ ಸೇರವಲ್ ಬಿಡ್ರಿ ನಿಮ್ಗೆ, ಒಟ್ಟ ಏನ್ ಇದನ್ನ ಆಗವಲ್ದೆ.
ಏನಪಾ?
ಹ್ಮ್
ಹಾ ಏನ ಏನಂತ್ಲ?
ಏನು ಇಲ್ಲ ಮರ, ನಾ ನಿಮ್ಗ ಸಂಜೆ ಮುಂದ್ ಬಂದ್ ಚಾ ಕುಡಸ್ತನಂತ, ಅರ್ಜೆಂಟ್ ಕೆಲ್ಸ ಐತ್ ನಂದ, ನಾ ಕೆಲ್ಸಕ್ಕೆ ಹೋಗಿ ಬರ್ತೇನೆ. ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಲ್ವಾ?
ಏನ್ ಕೆಲ್ಸ ನೋಡ್ಲಿ ದೋಸ್ತ, ಇವ ಮದ್ವೆ ಆಗಿನ ಬಾಳ ಚೇಂಜ್ ಆಗ್ಯಾನ್ಲಿ. ಇವ ಒಬ್ಬ ದುಡಿತಾನ ಅನ್ನಾರಂಗ.
ಏ ಮತ್
ಏ ನಾವ್ ದುಡಿಯಂಗೆ ಇಲ್ಲ, ನಾನು ಒಬ್ನ
ಹಾ
ಏ ದುಡಿತೀರಿಪ್ಪ,
ದುಡಿತೇನ, ನಮ್ಗೇನ್ ಹೆಂಡ್ ಮಕ್ಳು ಇಲ್ಲ ಇಲ್ಲ.
ಕಣ್ಣಿನ ಬಾಲಿ ಕುಂದ್ರ ಬಾ.
ಏ ನೀವು ದುಡಿತೀರೋ ಮರ, ಇಲ್ಲ ನಂಗಲ್ಲ.
ನೋಡಿಲ್ಲ ಮಡ್ಡದ ಎಷ್ಟ್ ಬಿಕೋ ಅನ್ನತೈತಿ, ಆಟದಾಗ ಕುಂದಿರ್ಬೇಕ ನಾವ.
ಅಲ್ಲಿ ಬ್ಯಾಡ ಬೇಡ, ಅಲ್ಲಿ ಮತ್ ಇದಾತಂದ್ರ ಅವ್ನ ಸಾವ್ಕಾರ ಬೈತಾನ. ಸುಮ್ನ ನಾ ಸಂಜೆ ಮುಂದ್ ಬಂದ್ ಚಾ ಕುಡಿಸ್ತಾನ ತೋರಿ ಮರ.
ಅಯ್ಯೋ
ಇದ್ನೇ ನೀವೇನ್ ಇದನ್ನ ಹಾಳಾಳ್ ಮಾಡ್ಕೊಬ್ಯಾಡ್ರಿ.
ಅಲ್ಲ
ಆಯ್ತು ಆಯ್ತು ಹಿಂಗ ಆಯ್ತು.
ಹ್ಮ್ ಇಲ್ ತೋ ಬರ್ಲಿ ಹಾಗಾರ.
ಮುತ್ಯ ಏ ಏ ಮುತ್ಯ, ನೀ ನೀ
ಏ ಮತ್ತೆ
ಓ
ಕೆಲ್ಸಕ್ ಹೋದಿಂದ ನೀ ಹೆಂಡತಿ ಅವ್ರ ಇವ್ರ ಮನ್ಯಾಗ ಹೋಗಿ ಕುಂದ್ರೋದು ಮಾತಾಡೋದು ಮಾಡಾಕತ್ತಾಳ ಹೆಂಗ ಲೇದ?
ಏ ನನ್ನ ಹೆಂಡತಿ ಬಗ್ಗೆ ಹಂಗ ಹಂಗ ಹೇಳ್ತಿಲ್ಲ. ನನ್ನ ಹೆಂಡ್ತಿ ಬಂಗಾರ ಲೇ, ಬಂಗಾರ ಚಿನ್ನದ.
ನೀ ಮನ್ಯಾಗ ಇದ್ಕೊಂಡ ಬಂಗಾರ ಅಂತೀರಿ, ನೀ ಹೋದ್ಮ್ಯಾಗ ಬಂಗಾರದ ಏನ್ ಗೊತ್ತ ನಿನಗ ಮನ್ಯಾಗ?
ಬಂಗಾರದ ರೇಟ್ ತುಟ್ಟಿ ಆಗತೈತಿ.
ಏ ಹೇ ನನ್ನ ಹೆಂಡತಿ ಹಂಗೇನ್ ಮಾಡುದಿಲ್ಲ, ಹುಚ್ಬಿಡ್ರಿ, ನೀವ್ ಹಂಗ ತಿಳ್ಕೊಂಡ್ರಿ.
ಹೌದಾ ಅದೇ?
ಗೊತ್ತಿಲ್ಲ. ಹಾ, ಈಗ
ನೋಡ್ ಬಿಡ್ಲೆ ದೋಸ್ತ, ಬಾಳ್ ಹೇಳಕ್ ಹೋಗ್ಬೇಡ. ಹೇಳೋಸ್ ಹೇಳೈತೆ. ನಿನ್ ಜೀವನ ನಿನ್ ಕೈಯಾಗ, ನಿನ್ ಹೆಂಡ್ತಿ ನಿನ್ ಕಡೆ. ನಾವ್ ಹಂಗ ಯಾಕೆ ಕೆಟ್ಟ ಹೋಗುದು?
ಆದ್ರೂ ನಾವ್ ಹೆಚ್ಚಿಂದ ಹೇಳುದಿಲ್ಲಪ್ಪ ಇನ್ನ ಈಟ ಅಂತ ಹೇಳುದು ಸ ಕರೆ.
ಹಾ, ಬಾ ಬಾ ದೋಸ್ತ.
ಇಲ್ಲ ಇಲ್ಲ ಹಂಗಲ್ಲ, ಈ ಕರೆ ನಾನು ಮತ್ ನೀ ಹೇಳುದೆ
ನೀ ಡೌಟ್ ಇದ್ರ ಬೇಕಾದ್ರೆ ಕೇಳ, ನಾಲ್ಕು ಮಂದಿನ ಗೊತ್ತಾಗತ್ ನಿನಗ.
ನಾವ್ಯಾಕೆ ಇರೋದು?
ಹಂಗ ಮಾಡ್ತಾಳ ನನ್ನ ಹೆಂಡ್ತಿ?
ಹಾ,
ಬ್ಯಾಡ ಬಲಿಯಪ್ಪ, ಮತ್ ನಾವ ಕೆಟ್ಟವಂಗ.
ಬಾ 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 ಬಾ, ಏನ್ ಮಾಡ್ತಿ, ಸಾಕಾಯ್ತ ಅವ್ರು.
ಇವತ್ ಮಾಡ್ತಾನೆ ಆಕಿನ ಸಂಜಿಕ ಮನಿಗ್ ಹೋದ್ನಿ ಅಂದ್ರ ಎಲ್ಲಾ ಎನ್ಕ್ವೈರಿ ಮಾಡೇ ಬಿಡ್ತಾನೆ ಆಕಿಗೆ, ಮಾಡ್ತಾನೆ ಆಕಿ.
ಹೆಂಗ್ ಹಚ್ಚಿದಿ ಮತ್ ಜಗಳ?
ಇನ್ ಮ್ಯಾ ನೋಡಿ ಅವ್ರ ಜಗಳ ಹೆಂಗ ಆತತ ಅಂತ ನೋಡಂತೆ, ಮುಂದ್ ಕುಂತ್ಕೊಂಡ್ ನೋಡಂತೆ.
ನಾವ ಅದ ನೀ ಕುಂತ್ ನೋಡ್ಕಂತ ಹಿಂಗ ಕಾಣ್ತಿರ್ಬ, ಮಜಾ ಮಾಡ್ಬಿಡಲ್ಲ ದೋಸ್ತ.
ಹಾ, ಅವ್ನು ನಮಗೂ ಅದ ಬೇಕಾಗೈತೆ.
ಹಾ, ಮಂಗ್ಯಾನ ಮಗನ ಬೀಳಂಗ ಮದ್ವಿ ಮಾಡ್ಕೊಂಡ.
ಹಾ, ಮನೆ ಮದಿಗೆ ಕರ್ದಿಲ್ಲ ಹೊಳ್ಳಿ ಆ ಸೋಬಾನ್ ಈ ಸೋಬಾನ್ ಅಂತ ಬಾಳ್ ಮಾಡಿದ.
ಹ್ಮ್, ಒಂದ್ ಒಪ್ಪತ್ತಿನ ಊಟ ಹೊಸತಿಲ್ಲ ನಮ್ದು.
ಹೌದು,
ಹ್ಮ್, ಅದೇನ್ ಹೆಚ್ಚಾಯ್ತಿಲ್ಲ ಅವಂಗ.
ನೋಡಲ್ಲ,
ಎಲ್ಲ ಸಾಸ್ತಿ ಐತ ರೊಕ್ಕನ ಮಗಂದ.
ಎಷ್ಟು ಕಿಮ್ಮತ್ತಿಲ್ಲ ಅವಂಗ ಫ್ರೆಂಡ್ಶಿಪ್ ಮ್ಯಾಲ. ಏನ್ ಮಾಡ್ತಿ?
ಹ್ಮ್, ಮಂಗ್ಯಾನ ಮಗ.
ಮನ್ಯಾಗ ಮಗಳು ಹೋಗಿಂದ ಜೀ ಅನ್ನಾಕತೈತಿ. ಮಗಳು ಹೋಗಿನೂ ಹದಿನೈದು ದಿನ ಆತು. ನಾನು ಹೋಗೇ ಇಲ್ಲ. ಹೋಗ್ಯಟ್ಟ ಮಾತಾಡ್ಸ್ಕೊಂಡ ಏನ್ ಆರಾಮದಾಳೋ ಹೆಂಗದಾಳೋ ನೋಡ್ಕೊಂಡ ಬಂದ್ರಾತ. ಫೋನ್ ಇಲ್ಲ ಏನಿಲ್ಲ ಆಕಿ. ಪ ಬಸ್ನ್ಯಾಗ ಬ್ಯಾಸರ ಆಗಿ ಹೋತ. ಮಗಳ ಮನೆ ಅಂತೂ ಬಂತಿ. ಅದಾರೋ ಏನಿಲ್ಲ.
ಹೈ ಅಪ್ಪ, ಯಪ್ಪ ಈಗ ಬಂದಿಯ?
ಹಾ, ಈಗ ಬಂದ್ ನೋಡುವ, ಆರಾಮದಿಯಲ್ಲ?
ಹಾ ಆರಾಮದ ಆಯ್ತು ಬಯಪ್ಪ.
ಏನ್ ಕಸ ಹೊಡ್ಯಾಕತ್ತೀನ?
ಕಸ ಹುಡುಗಾಕತ್ತೀನಿ, ಏನ್ ಹೇಳ್ದೆ ಕೇಳ್ದ ಬಂದ್ಬಿಟ್ಟಾರ ಸಾಹೇಬ್ರ.
ಏನು ಹದಿನೈದು ಇಪ್ಪತ್ತು ದಿನ ಆತು ಬಂದ ನೀವು, ಬ್ಯಾಸರ ಆತ್ ನನಗೂ ಮನ್ಯಾಗ ಒಬ್ಬಂಗ.
ಹ್ಮ್
ಅದಕ್ಕ ಮಗಳ ಮನಿಗ್ ಹೋಗಿ ಆಕೆ ಆರಾಮದಾಳ ಇಲ್ಲೋ ನೋಡ್ಕೊಂಡ್ ಬಂದ್ರ ಆತಂತ ಬಂದೆ.
ಬಾ ಬಾ ಒಳಗ್ ಬಾ, ಕುಂಡ್ರ, ಚಾ ಕಸ್ಕೊಂಡ್ ಬರ್ತೀನಿ.
ಚಾ ಏನ್ ಬೇಡವಾ, ಎಲ್ಲಾ ಬಸ್ನ್ಯಾಗ ಬಂದು ಬ್ಯಾಸರ ಆಗಿ ಹೋಗ್ಬಿಟ್ಟತ್.
ಹಾ
ನೀವು ಆರಾಮದಿಲ್ವಾ ನೀನ?
ಹಾ ನಾ ಆರಾಮದನೆ.
ನಿಮ್ ಹಿರಿಯ ಹೌದನ?
ಅವ್ರ ಕೆಲ್ಸದ ಮೇಲೆ ಹೋಗ್ಯಾರಪ್ಪ. ಹ್ಮ್
ನನಗ ಗಾಡ್ಯಾಗ ಬಂದ್ ಬಾಳ ಬ್ಯಾಸರ ಆಗೈತಿ. ಚಾ ನೀರು ಏನು ಬೇಡ, ನಾ ಒಂದಿಟ್ಟ ಮಕ್ಕೊಂತಾನೆ.
ಹ್ಮ್ ಹ್ಮ್
ನಿಮ್ ಹಿರಿಯ ಬಂದಿನಂದ್ರ ಎಬಸ, ಆಗ ಇಬ್ರು ಕೂಡ ಊಟಾನು ಮಾಡ್ತೇವಿ, ಚಾನು ಕುಡ್ತೇವಿ.
ಹ್ಮ್ ಒಂದ್ ಕಪ್ ಚಾ ಕುಡಿದ್ ಕೆಲ್ಸ ಮಕ್ಕೋರಪ್ಪ.
ನನಗ್ ತಲಿ ಹಿಡ್ದಂಗ ಆಗೈತಿ ಬಸ್ಸಿನ ಗದ್ದಲಾಗ. ಏನಂದ್ರ ಅವ್ನ ಇಡಕತ್ತಂದ್ರ ಸೀಟ್ ಸಿಗುವಲ್ವು ನನಗ. ನಾ ಮಕ್ಕೊಂತಾನೆ.
ಹ್ಮ್ ಆಯ್ತ್ ಬಾಯ್, ಆ ಕೊಲೆದಾಗ ಹೋಗು, ಕೊಲೆದಾಗ ಹೋಗಿ ಪ್ಯಾನ್ ಹಚ್ಕೊಂಡ್ ಮಕ್ಕೋಯಪ್ಪ ಹಂಗಾರ.
ಹಾ ಹಾ ಹಾ, ನೀ ಎಲ್ಲಾ ವಾರ ಮುಗಿಸ್ಕೊ ಬರ್ಮಟ.
ಹ ಆಯ್ತಾಯ್ತ್.
ಆ ಮಂಗ್ಯಾನ ಮಕ್ಳು ಹೇಳ್ದಂಗ ಆಗೈತ್ ನೋಡಿ, ಅವನ ಬಂದಾನ.
ಹೈ ಏನ್ರಿ ಯಾವಾಗ ಬಂದ್ ಕುಂತೀರಿ ನೀವು? ನೋಡೇ ಇಲ್ಲಲ್ಲ ನಿಮ್ಮನ್ನ.
ಈಗ ಬಂದೆ ನಾಳೆ.
ಈಗ ಬಂದ್ರಿ? ಊಟ ಹಚ್ಕೊಂಬರ್ಲ್ರಿ?
ಏನು ಬ್ಯಾಡ ನನಗೆ,
ಹೌದಾ? ಯಾಕ್ ಬ್ಯಾಸರ ಆಗೈತ್ ಕಾಣ್ತತಿ, ಚಾ ಕಸ್ಕೊಂಬರ್ಲ್ರಿ? ಚಾ ಕುಡಿತೀರಿ?
ಏನು ಬ್ಯಾಡ ಅಂತ ಹೇಳಿನಿಲ್ಲ.
ಅಯ್ಯ, ಹಂಗ್ಯಾಂಗ್ ಮಾಡಕತ್ತೀರಿ? ಸಿಟುಕ್ ಮುತ್ತಿಗತ್ತೆ ಸಮಾಧಾನ ಮಾತಾಡಲ್ಲ, ಅದ್ನ ಪ್ರೀತ್ಲಿ ಹೇಳ್ರಲ್ಲ ಬ್ಯಾಡ ಅಂತ ಹೇಳಿ.
ಹೆಂಗ್ ಮಾಡಕತ್ತ ನಾ ನಿನಗ?
ಸಿಟುಕ್ ಮುಟ್ಟಿಗೆ ಯಾಕ್ ಮಾಡಕತ್ತೀರಿ?
ಇದಕ್ಕೆ ಯಾವ ಮಾಡ್ಯಾನ ನಿನಗ?
ನೀವ ಮಾತಾಡಕತ್ತೀರಿ ಸರ, ನೀವು ಮಾತಾಡಕತ್ತೀರಿ. ಹೆಂಡತಿ ಇರೋದೊಂದಿಟ್ಟು ಗೌರವ ಇಲ್ದ ಮಾತಾಡಕತ್ತೀರಿ.
ನಿನ್ ಗೌರವ ಇಲ್ದಂಗ ಎಲ್ಲಿ ಮಾತಾಡಿ? ನಾ ಗೌರವ ಕೊಟ್ಟ ಮಾತಾಡಕತ್ತ ನಾ ನಿನಗ. ನೀ ಯಾಕಂಗ ಯಾವಾಗತ್ತಿ?
ಯಾರ ಆಗಿದಾರ ನೀವು ಮಾತಾಡಕತ್ತೀರಿ ಹಂಗ?
ಹಾ ಹಾ, ನಿನ್ ಹುಳಕ್ ಹೊರಬರ್ತಂತ ಹೇಳಿ ಮಾಡಾಕತ್ತಿ ನೀ ಮತ್ತೆ.
ಏನ್ ನನ್ ಹುಳಕ ಏನ್ ಮಾತಾಡಕತ್ತೀರಿ ನೀವ?
ಹಾ ಹಾ, ಮತ್ತೆ ಹೆಂಗ್ ಮಾತಾಡತ್ತಿ ನೀನ? ನೀ ಯಾಕ ಅಷ್ಟ ಯಾವಾಗತ್ತಿ ಮತ್ತೆ?
ಅಯ್ಯೋ, ಎಂತ ಹುಳಕ ಏನ್ ತಾನ
ನಿನಗ ಗೊತ್ತೈತ್ ನೋಡ
ಏನು ಮಾರಾಯ, ಟಿವಿ ನೋಡ್ಕೊಂತ ಕುಂದಿರ್ಬೇಕಂತಂದ್ರ
ನನಗೇನ್ ಗೊತ್ತೈತಿ?
ನೋಡ ವಿಚಾರ ಮಾಡ, ಮತ್ ನಾ ಏನ್ ಬಾಯ್ ಬಿಟ್ಟು ಹೇಳೋದ?
ಏನ್ ಬಾಯ್ ಮಾಡಾಕತ್ ಬಿಡ್ತಾರಪ್ಪ ಇವ್ರೊಂದ ಆಜು
ವಿಚಾರ ಮಾಡ.
ಹಾ,
ಬಾಜು ಮನಿ ಹೆಂಗ್ ಜೀವನ ಮಾಡ್ಬೇಕ ಏನ್?
ನೀವು ಬಾ ಕೆಟ್ಟ ಕೆಟ್ಟದಾಗಿ ಮಾತಾಡಕತ್ತೀರ. ಫಸ್ಟ್ ಏನ ಎಂತ ತಿಳ್ಕೊಂಡ್ ಮಾತಾಡ್ರಿ, ಹಂಗ ಸುಮ್ ಸುಮ್ನೆ ಮಾತಾಡಕ್ ಹೋಗ್ಬೇಡ್ರಿ.
ಆಗ ನೀನ ಹೇಳಿ ಬರ್ತಾನ ತಡಿಪ ಇವ್ರು.
ನನಗ ಆವಾಜ್ ಮಾಡ್ತೀನ
ಏನ
ಮತ್ ನನ್ ಯಾಕ್ ಅನ್ನಕತ್ತೀರಿ ಸುಮ್ ಸುಮ್ನೆ? ನೀವು ಏನ್ ಗೊತ್ತೈತಿ ನಿಮಗ?
ನೋಡ, ವಿಚಾರ ಮಾಡ. ನಾ ಇಲ್ದಾಗ ಆಜು ಬಾಜು ಮನಿಗ್ ಹೋದ್ನೆ, ಯಾರನ್ನಾರ ಕರ್ಕೊಂಡ್ ಹೋಗ್ ಕುಂತ್ನೆ, ನನಗೇನ್ ಗೊತ್ತಿಲ್ಲ ಅಂತ ಮಾಡಿನ?
ಯಾರ್ ಹೋಗ್ತಾರ್ರಿ? ಬೆಳಗಿನ ಸಂಜೆ ನಾ ಮನ್ಯಾಗ ಇರ್ತೇನೆ, ಒಬ್ಬರ ಬಾಗಿಲ್ಕ್ ಹೋಗಲ್ಲ, ಒಬ್ಬರ ಮನ್ಯಾಗ ಹೋಗಿ ಕುಂದ್ರೋದಿಲ್ಲ ನಾನು. ನಿಮ್ಗೆ ಯಾರು ಹೇಳಿದಾರ?
ಯಾರ್ ಹೇಳ್ತಾರ ಅಂದ್ರೆ ನೋಡ್ದಾರ ಹೇಳ್ತಾರಲ್ಲ ಕಣ್ಣಿಲೆ. ಇಲ್ಲಿ ಆಟ ಏನೇನ್ ನಡೀತೈತಿ ಯಪ್ಪ ಯಪ್ಪ, ನನಗ ಕೇಳಿ ಕಣ್ಣಿಲೆ. ಈಗ ನನಗ ತಿಳಿವಲ್ ಮತ್ ನಿನ್ ನಾವ್ ನೀನ್ ಕೊಟ್ಟ ಬರ್ತಾನ ಮತ್ತೆ.
ಫಸ್ಟ್ ವಿಚಾರ ಮಾಡ್ರಿ, ವಿಚಾರ ಮಾಡಿ ಕೆಲಸ ನನ್ ಮ್ಯಾಲ್ ಕೈ ಮಾಡ್ರಿ. ಸುಮ್ ಸುಮ್ನೆ ಏನ್ ವಿಚಾರ ಮಾಡ್ತೀರಿ ನೀವ?
ಎಲ್ಲಾ ವಿಚಾರ ಮಾಡಿ ಹೇಳಕತ್ತನ. ಮಾಡುದು ಎಂತದ್ ಮಾಡಾಕತ್ತೀನಿ ಆಜು ಬಾಜು ಮನ್ಯಾಗ?
ಏನ್ ಮಾಡಕತ್ತೀನಿ?
ನಾ ಕೆಲ್ಸಕ್ಕೆ ಹೋದಾಗ ಎಲ್ಲಿರ್ತೀನಿ?
ನಾ ಏನ್ ಹೋಗ್ತೇನ್ರಿ? ಮನೆ ಬಿಟ್ಟು ಎಲ್ಲಿ ಹೋಗೋದಿಲ್ಲ ನಾನು.
ನನಗೇನ್ ಗೊತ್ತಿಲ್ಲ ಅಂತ ಮಾಡಿ ಆಜು ಬಾಜು ಮನಿಗ್ ಹೋಗುದು ಬರೋದು, ಕುಲು ಕುಲು ನಗುದು, ಇಲ್ಲಿ ಬಂದು
ಏನ್ ಬಾಯು ಮರದಿ, ಏನ್ ಜಗಳ ಹಗ್ಗ ನೀನ ಸಾಕಾತ್ ಬಾಯ್ ಸಲುವಾಗಿ.
ಅದಕ್ಕ ದೌಡ್ ಬಂದಿನ ಕಣ್ಣಿಲ್ ಮತ್ತಂತೇಳಿ. ಹೊರಗ್ ಚಪ್ಪಲ್ ನೋಡ, ಯಾವ ಬಾಡ ಬಾಡ ಮಗನು ಚಪ್ಪಲ್ಲ.
ಇವನ ಅನಾವ ಯಾ ಬಡ ಅಂದ್ರ
ಏನ್ ಇದು ತಮ್ಮ?
ಲೇ ಲೇ ಲೇ, ಏನ ಮಕ್ಕೋಣ ಬ್ಯಾಡ ಏನೋ ಮನ್ಯಾಗ. ನೀ ಈಗ ಬಂದಿಪ್ಪ, ಮೊನ್ನೆ ನಿಮ್ ಊರಿಗೆ ಬರ್ಬೇಕಂತ ಮಾಡಿದ್ದೆ ನಿನ್ನ ಕರ್ಯಾಕ.
ಹಾ ಹಾ, ಯಾಕು
ಇವಂದ ಕೇಳಿ ಕೇಳಿ ಸಾಕಾಗೋಯ್ತು ಮಾರಾಯ. ಅವಂದ ಬರ್ತಾನ ಹೊರಗಿಂದ ಬಂದ ಅಂತಂದ್ರ ಎಲ್ಲಿ ಹೋಗಿದ್ದೆ, ಏನ್ ಮಾಡಾಕತ್ತಿದ್ದೆ, ಮಕ್ಕೊಂಡಿದ್ದೆ, ಯಾಕೆ ಹೋಗಿದ್ದೆ, ಬರೀ ಇದನ್ನ ಕೇಳ್ತೈತಿ.
ಯಾಕ ಎದ್ರ ಸಲುವಾಗಿ? ಹ್ಮ್ ಹಾ,
ಹಾಕ್ಸೋ ಮಗ ಗೊತ್ತಾಗಲ್ಲ ಇದಕ್ಕ.
ಬರ್ರಿ ಸಂಶಯ ಸಂಶಯ ಸಂಶಯ. ಯಪ್ಪ, ನನಗ ಮನ್ಯಾಗ ಇರಿಸ್ಕೊಂಡಲ್ಲ ಇವ.
ಲೇ ಮಂಗ್ಯ, ಈಗ ಎದ್ರ ಸಲುವಾಗಿ ಸಂಶಯ ಮಾಡಿದಿ ನೀನ?
ಸಮಸ್ಯೆ ಅಲ್ರಿ
ಇಲ್ಲೇ ಚಪ್ಪಲ್ ಯಾರು ಅಂತ ಕೇಳ್ತಿ. ಊರ್ಲಿಂದ ಮಗಳು ನೋಡಕ್ಕ ಹಳೆ ನೋಡಕ್ಕ ಅಂತ ನಾ ಬಂದನಿ, ಏನೋ ಬ್ಯಾಸರ ಆಗೈತಿ ಅಂತ ಮಕ್ಕೊಂಡನಿ. ಹಿಂಗ ಸಂಶಯ ಮಾಡ್ಬೇಡ, ಮಂದಿ ಮಾತ್ ಕೇಳ್ಬೇಡ ಓ ಮಂಗ್ಯ.
ಈಗ ಮಾತಾಡಕತ್ರಲ್ಲ, ಕಣ್ ಕಿಸ್ಕೊಂಡ್ ನೋಡ್ತತಿ ಹಿಂಗ.
ಅಲ್ರಿ.
ಮನಿ ಹೇಳೇನೆ ಹಿಂಗ ಕಣ್ ಕಿಸ್ಕೊಂಡ್ ನೋಡ್ತತೆ.
ನೀವು ಇವತ್ ಬಂದಿರಿ, ಇವತ್ ನಿಮ್ ಚಪ್ಪಲ್ ಅದಾವ. ನೀವಿಲ್ಲ ಅಂದ್ರ ಆಜು ಬಾಜು ಮನಿಗ್ ಹೋಗ್ಕಳ.
ಅಯ್ಯಯ್ಯ, ಕಲಾಕ ನಮ್ ಹಿರಿಯ ಕೆಲ್ಸಕ್ಕೆ ಹೋಗ್ಯಾನ. ಅಯ್ಯ.
ಹಿಂಗ ಅಂದ್ರ ಆಜು ಬಾಜು ಇದ್ದಾರ ಕರ್ಕೊಂಬಂದ್ ಗಂಡ ಮಾಡ್ಕೊಂಡ್ ಕರ್ಕೊಂಡ್ ಬರ್ತಾಳ.
ನೀ ಬಾಯಾಗ ಹುಳ ಬೀಳ್ತಾವ. ನಾ ಅಲ್ಲೇ ಇಲ್ಲೇ ಹೋಗ್ತೀನಿ ಅಂದ್ರ.
ಹೇಳಿ ಇಂಥ ಜನ್ಮ ಕೊಟ್ಟಾನಲ್ಲ, ಜನ್ಮ ಕೊಟ್ಟಾನಲ್ಲ ನಿಮ್ಮಪ್ಪ ಕೊಟ್ಟಾನಲ್ಲ ಮತ್ತಿಲ್ಲಿ ಮತ್ತೆ ಏ ಕಳ್ಳ ಬಿಡು,
ನನ್ನ ಬಗ್ಗೆ ಮಾತಾಡೋಕೆ
ಏ
ಮತ್ತೆ ಬೇರೆ ಬರ್ತಾನ ಮತ್ತೆ
ಬಾಯ್ ಮಾಡ್ತೀನಿ, ಇಲ್ಲ ಯಾಕೆ ಬಾಯ್ ಮಾಡ್ಬಾರ್ದು ಏನಿನ? ಹಾ
ನೋಡು ಮಾರಾಯ, ನಿನ್ ಮನಿಗ್ ಹೋಗಿ ಬಾಯಿ ಹೋಗಿ ನಮ್ದೇ ನಡಕೆ ಹೇಳಕ್ ಬರ್ತೀನಿ
ತಮ್ಮ.
ಏ ಕದಾಪುರ ಸುಮ್ಮನೆ ಒಳಗೋಗಿ ಜಗಳ ಮಾಡ್ರಿ, ಹೊರಗೆ ಒಂದ್ ಜಗಳ ಮಾಡ್ತೀರಲ್ಲ.
ನೀನೆ. ನೀ ಯಾಕೆ ಹೊರಗ್ ಬಂದ್ ನೋಡ್ತಿ? ನೀ ಕದ ಹಾಕೊಂಡ್ ಹೊರಗ್ ಹೋಗ, ನಿಮ್ ತಿಂಡಿ ಎಲ್ಲ ನಮ್ ನೋಡಕ್ ಬರ್ತೀರಲ್ಲ.
ಏನ್ ತಿಂಡಿ ನಿಮ್ಗೆ? ಏ ನೀವು ಯಾರ ನಮಗ ಸುಮ್ನೆ
ಮತ್ತ ನೀವ್ ಸುಮ್ನಿರಿ, ಅವನ್ ಜೊತೆ ಎಲ್ಲಿರ್ತಿ?
ಏಪ್ಪ, ನಿನಗ ಕಣ್ಣಾರ್ಲಿ ಏನಾರು ನೋಡೇನ?
ಇನ್ನ ಇಲ್ರಿ, ಇನ್ನ ಇಲ್ರಿ.
ಕಣ್ಣಾರ್ಲಿ ನೋಡೇನ? ಮಂದಿ ಮಾತ್ ಕೇಳಿ ಮನಿ ಹಾಳು ಮಾಡ್ಕೊಂಡು ಮಂದ್ಯ ಯಾರನ್ನ ನನ್ ಮಗ ಕರ್ಕೊಂಡ್ ಹೋಗ್ತೇನೆ ನಾನ.
ಕುಂದ್ರ ಗಳಗಂಟೆ ಬಾರ್ಸಂತ
ಕುಂದ್ರಿಲ್ಲಿ, ನಿನಗ ತಿಳಿಸಿ ಹೇಳ್ತೇವೆ, ಕೆಲ್ಸಕ್ಕೆ ಹೋಗ್ತೀನಿ.
ಯಪ್ಪ
ಅವ್ರ ಮಂದಿ ಮಾತ್ ಕೇಳಿ ನನ್ನ ಹೆಂಗ ನಿನ್ ಹೆಂಡತಿಂಗ ಬೇಡ, ಕಣ್ಣಾರ್ಲೆ ನೋಡು, ಅವಾಗ ಇದನ್ ಮಾಡ. ಮುಟ್ನಂತ ಹೆಂಡತಿಗೆ ಹಂಗ ಅನ್ನಕ್ ಬೇಡ. ಬಾ ಮಂಗ್ಯ ಬಾ ಮಂಗ್ಯ.
ಅಳಬಾರ ಬಿಡುದ ಅಳಬಾರ.
ನೀನ ನಿಮ್ ಮನ್ಯಾಗ ಗಂಟಿ ಬಾರ್ಸೋಗಪ್ಪ, ನಮ್ದು ಬಿಡ ನಮ್ದ.
ಏ ಏ ಹೋಗ ತನಕ್ ಕುಂದ್ರ.
ನಮ್ಮ ಮನೆಗೆ ನೀನು ಕೇಳ್ತೀಯ ನೀನ? ನಿಮ್ ಮನ್ಯಾಗ ಕದ ಇಲ್ಲ ಹಾಕೊಂಡು ರುಚಿ ರುಚಿ ನಮ್ದೇನು ಹೇಳಕ್ ಬರ್ತೀನಿ ಇಲ್ಲಿ?
ಏ ಕುಂದ್ರಲೇ ಸುಮ್ಮನ ಕುಂದ್ರ
ಏ ಮರ
ಕುಂದ್ರಲೇ.
ಯಾರು
ಏ ಕರ್ಕೊಂಡ್ ಹೋಗ ಅವ್ನ ಒಳಗ್ ಕರ್ಕೊಂಡ್ ಹೋಗೋಣ. ಏ ಕರ್ಕೊಂಡ್ ಹೋಗವೆ ನಿಮ್ ಕರ್ಕೊಂಡ್ ಹೋಗ.
ನಾನ್ ಹೇಳ್ತಿದ್ದೆ ಕಾಲ್ಬಲ್ಲಿ ಹೊಡ್ತೀನಿ, ಕೈಲೇರ ಹೊಡ್ತೀನಿ, ಬಾಯ್ಲೇರ ಬೈತೀನಿ, ಅದೇನ್ ಕೇಳ್ತೀನಿ?
ಅವ್ನು ಮೂರ್ ದಿನ ಗೊತ್ತಾಗತ್ತ ಅವ್ನು.
ಗಂಟೆ ಬಾರ್ಸ ಗಂಟಿ. ಹಾ ತಗೊಂಬಂದ ನೀವ ಒಂಟಿ.
ನೀವು ಏ ಅಪ್ಪ, ನೀ ಏನ್ ಸುದ್ದ ಬಾಳ ಮಾಡ್ಕೊಂಡು ಹೋಗ, ನನ್ ಕರ್ಕೊಂಡ್ ಹೋಗ್ಲಿ ನಾನು ಬಂದ್ ಏರಿಯಾಗ ಮಾತಾಡಕತ್ತಿ ನೀನ್.
ಏ ಕರ್ಕೊಂಡ್ ಹೋಗಿಪ್ಪ, ಸಾಕಾಗೋಯ್ತು ಅವಂಗ.
ಇರ್ಲಿ ಬಿಡ್ರಿ, ಮತ್ತೆ ಇನ್ನೊಮ್ಮೆ ಮತ್ತ ಹಂಗ ಮಾಡಕ್ ಹೋಗ್ಬೇಡ ಅಂತ ಹೇಳ್ರಿ ಮತ್ತೆ.
ಆತ್ಮ ಬಂದು ನೀ ಮಾಡಬೇಡ.
ನಾ ಮಾಡಿಲ್ಲ, ನನ್ನ ಹೆಸರ ಕೇಳ್ತೀರಿ ನೀವು. ನೀವ್ ಮಾಡಕ್ ಹೋಗ್ಬೇಡ್ರಿ ಹಂಗ ಇನ್ನೊಮ್ಮೆ.
ಅಲ್ರಿ, ಆಜು ಬಾಜು ಮನಿಗೆ ಅಡ್ಡಾಡೋದ ಹಿಂಗದು ಮಾತಾಡೋದ ಹಂಗ ಹೇಳಿದ್ರಿ ನಾವ್ ಹೋಗಿದ್ಲ ಅಂತಾರ್ರಿ.
ಹೋಗ್ಯಾಳ ಆಕೆ? ಏ ಹೋಗ್ಯಾಳ ಅಂದ್ರಪ್ಪ ಹಿರಿಯರ.
ಏ ಒಂದ್ ದಿನ ಹೊರಗ್ ಬಂದಿಲ್ರಿ ಹೆಣ್ಮಗಳ.
ಯಾವ ಹೇಳಿದಂತ ನೀ ಕೇಳಿ ಬಂದ್ ಮನಿ ಹಾಳು ಮಾಡ್ಕೊಳಕತ್ತಿ.
ಒಂದ್ ದಿನ ಬಂದಿದ್ರಿ ಹೊರಗಕ್ಕೆ ಹೆಣ್ಮಗಳ ಅಂತ ಹೆಣ್ಮಗಳ್ರಿ.
ಹಾ ಬಾ ಈಗ ಕರೆಕ್ಟ್ ಮಾಡ್ಕೊಂಡ್ ಹೋಗ್ತೇನೆ ಅಂದ್ರೆ ಬಿಟ್ಟು ಹೋಗ್ತೇನೆ, ಕರ್ಕೊಂಡ್ ಹೋಗ್ತೇನೆ. ಹಳೆ ಸೊಸಿ ಚಂದಾಗದ ನೋಡಾಕ್ ಬಂದ್ರ ಈ ನಮ್ಮನೆ ಹೊಲಗೆ ಎಬ್ಸ್ಕೊಂಡ್ ಕುಂತಿ ಸಂಶಯಕ್ಕ ಸಂಸಾರ ಆಕವ.
ಆತ್ ಬಿಡ್ರಿ, ನಾನು ಹಂಗಾರ ನಮ್ ದೋಸ್ತರು ಇಬ್ರು ಮಂಗ್ಯಾನ್ ಮಕ್ಳ ಹಿಂಗ ಹೇಳಿದ್ರ ಮತ್ ನಾ ಅದನ್ನ ತಲೆಯಾಗ ಇಟ್ಕೊಂಡಿದ್ದೆ.
ಹಾ
ಈಗ ನೀವು ತಿಳಿಸಿ ಹೇಳಿದ್ರಲ್ಲ, ಇನ್ನ ನಡ್ರಿ, ನೀವ ಊರಿಗೆ ಹೋಗ್ಬಿಡ್ರಿ.
ನೋಡ, ತಂದೆ ಬಂದ ಚಪ್ಪಲ್ ನೋಡ್ಕಾರ ಅದಕ್ಕೂ ಮಂದಿ ಬಂದಾರಂತ ಸಂಶಯ ಮಾಡ್ತಿ.
ಇಲ್ಲ ತೋರಿ, ಇಲ್ ತೋರಿ, ಇಲ್ ತೋರಿ,
ಅದ ಸುಖದಲ್ಲ, ಮಂದಿ ಮಾತ್ ಕಲಿಬೇಡ.
ಕರ್ಕೊಂಡ್ ಹೋಗ್ ಕರ್ಕೊಂಡ್ ಹೋಗ.
ಬಾಪ ಬಾ, ಚಾ ಕುಡ್ದು ಹೋಗ್ಬೇಕು ನೀನು.
ಇಲ್ ತೋರಿ, ಬಾ.
Forget what they doing, keep on.